ಅದೇ ಫಸ್ಟ್ ಡೇ ಫಸ್ಟ್ ಶೋ ನೋಡೋದಿಲ್ಲ, ಅದ್ರ ಬಗ್ಗೆ ಹೇಳಿ.
ಫಸ್ಟ್ ಫಸ್ಟ್ ಆಡಿಯನ್ಸ್ ಜೊತೆ ಕುತ್ಕೊಂಡು ನೋಡೋದೇ ಒಂದು ಮಜಾ ಒಂಥರ ಸಿನಿಮಾ.
ಅವ್ರದ್ದು ರಿಯಾಕ್ಷನ್ಸ್ ಎಲ್ಲ.
ಆ್ಯಕ್ಚುಲಿ ಫ್ರೈಡೇ ಫ್ರೈಡೇ ಬಂತಂದರೆ ಮನೇಲಿ ಯಾವಾಗಲೂ ಲಕ್ಷ್ಮೀ ಪೂಜೆ ಮಾಡ್ತೀವಲ್ಲ ಹೆಣ್ಮಕ್ಳು, ಒಂಥರ ಮಿನಿ ಹಬ್ಬ ಇದ್ದಂಗೆ ಪ್ರಿಪೇರ್ ಮಾಡಿರ್ತೀವಿ ನಾವು.
ಹೌದು,
ಒಂದು ಕಳಸ ಇರೋದು, ಪೂಜೆ ಮಾಡೋದು, ಹಾಗೆ ಸಿನಿಮಾ ರಂಗದಲ್ಲಿರೋರಿಗೆ ಇದೊಂಥರ ಹಬ್ಬ ಇದ್ದಂಗೆ ಇವತ್ತು. ಸೊ ಶುಕ್ರವಾರ ಹಬ್ಬಗಳನ್ನ ಆಚರಿಸ್ತಾ ಇದ್ದೀವಿ.
ಖಂಡಿತ.
ಇವತ್ತು ಭಾಳ ಸಿನಿಮಾಗಳು ರಿಲೀಸ್ ಆಗಿದೆ, ಒಂದಲ್ಲ ಎರಡಲ್ಲ, ಹನ್ನೆರಡು ಸಿನಿಮಾ ರಿಲೀಸ್ ಆಗಿದೆ.
ಹೌದು
ಸೊ ಇದೇ ಥರ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ರಿಲೀಸ್ ಆಗ್ತಿರೋದು ಮತ್ತು ಬ್ಯಾಕ್ ಟು ಬ್ಯಾಕ್ ಸಕ್ಸಸ್ನ ಕಾಣ್ತಾ ಇರುವಂತಹ ನಮ್ಮ ಕನ್ನಡ ಇಂಡಸ್ಟ್ರಿಯ ಪ್ರತಿಯೊಬ್ಬ ಟೆಕ್ನಿಷಿಯನ್, ಆ್ಯಕ್ಟರ್, ಡೈರೆಕ್ಟರ್, ಪ್ರೊಡ್ಯೂಸರ್ ಪ್ರತಿಯೊಬ್ಬರಿಗೂ ಕಂಗ್ರ್ಯಾಚುಲೇಷನ್ಸ್. ಸೊ ಲಾಕ್ಡೌನ್ ಆದಮೇಲೆ ನಾನು ನಾವು ತುಂಬ ಇಳಿದಿದ್ವಿ, ಅದು ಎಲ್ರಿಗೂ ಗೊತ್ತಿರೋದು.
ಹೌದು.
ಈಗ ಒಂದು ಸ್ವಲ್ಪ ಪಿಕಪ್ ಆಗ್ತಿದೆ ಅಂತ ಹೇಳೋಕ್ಕೆ ಖುಷಿ ಆಗ್ತಿದೆ. ಆ್ಯಂಡ್ ಫ್ಲೋರಿಗೆ ಬರ್ತಿದ್ದಾರೆ ಜನ. ಸೊ ಮನೇನ ಬಿಟ್ಟು, ಮೊಬೈಲ್ನ ಬಿಟ್ಟು ಸ್ವಲ್ಪ ಆಚೆ ಬರ್ತಿದ್ದಾರೆ ಅಂದರೆ ತುಂಬ ಖುಷಿ ಆಗುತ್ತೆ. ಸೊ ಲಾಸ್ಟ್ ವೀಕೆಲ್ಲ ನೋಡ್ದಂಗೆ ಏಳುಮಲೆ ಆಗಿರ್ಬೋದು, ಅಂದೊಂದಿತ್ತು ಕಾಲ ಆಗಿರ್ಬೋದು, ಇನ್ನು ಹಲವಾರು ಸಿನಿಮಾಗಳಾಗಿರ್ಬೋದು, ಆಮೇಲೆ ಸು ಫ್ರಮ್ ಸೋ ಆಗಿರ್ಬೋದು, ಜೊತೆಗೆ ನಮ್ಮ ಮಿಡಲ್ ಕ್ಲಾಸ್ ರಾಮಾಯಣ ಆಗಿರ್ಬೋದು. ಸೊ ಪ್ರತಿಯೊಂದು ಒಳ್ಳೆ ಒಳ್ಳೆ ರಿವ್ಯೂ ಸಿಗ್ತಾ ಇರೋದು ಸಖತ್ ಖುಷಿ ಆಗ್ತದೆ. ಸೊ ನೀವೆಲ್ಲರೂ ಕೂಡ ಸಿನಿಮಾನ ನೋಡಿ.
ಜಗಪ್ಪನ ಬಿಟ್ಟು ಯಾಕೆ ಬಂದ್ರಿ?
ಆ್ಯಂಡ್ ಬ್ಯಾಕ್ ಟು ಬ್ಯಾಕ್ ಜಗಪ್ಪ ಅವ್ರ ಸಿನಿಮಾ ನೋಡೋದಕ್ಕೆ ಇನ್ನೂ ಇನ್ನೂ ಜಾಸ್ತಿ ಖುಷಿ ಆಗ್ತದೆ. ಸ್ಕ್ರೀನ್ ಮೇಲೆ ನಮ್ಮ ಯಜಮಾನ್ರು ಭಾಳ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ, ಅವ್ರದ್ದು ಕಾಮಿಡಿ ಚೆನ್ನಾಗಿ ವರ್ಕ್ ಆಗಿದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಬನ್ನಿ ಎಲ್ಲರೂ ಸಿನಿಮಾ ನೋಡಿ.
ಜಗಪ್ಪನ ಬಿಟ್ಟು ಯಾಕೆ ಬಂದ್ರಿ?
ಜಗಪ್ಪನ ಬಿಟ್ಟು ಬಂದಿಲ್ಲ ರೀ, ಅವ್ರನ್ನ ನೋಡಕ್ ಬಂದಿದ್ದೀನಿ.
ಅಲ್ಲಿ ಬಿಟ್ಟು ಬಂದಿದ್ದೀರಲ್ಲ ಬೇರೆ ಕಡೆ.
ಬಿಟ್ಟಿಲ್ಲ ರೀ ಅವರು. ಬಿಟ್ what is this, ಬಿಟ್ರು ಅಂದ್ರೆ
ಅಂದ್ರೆ ಕರ್ಕೊಂಬಂದಿಲ್ಲ
ಅಂದ್ರೆ ಇಲ್ಲಿ ಸಿ
ಏನ್ ಬಿಟ್ಬಿಟ್ಟಿದ್ದೀನಿ
ಅಂತ.
ಜೊತೆಲಿ ಬರ್ಲಿಲ್ವಾ ಅಂತ ಹೇಳಿ.
ಅಂತನಾ? ಜೊತೆ ಕರ್ಕೊಂಡ್ ಬಂದಿಲ್ಲ ಅಂತ ಕೇಳಿ. ಬಿಟ್ಬಿಟ್ರಿ ಬಿಟ್ಬಿಟ್ರಿ ಅಂತ ಹೇಳೋದಲ್ಲ ಅಲ್ಲಿ.
ಅಲ್ಲ, ಅದು ಟ್ರೋಲ್ ಆಗುತ್ತೆ.
ಏನಾದ್ರೂ ಆಗ್ಲಿ ತಲೆ ಕೆಡ್ಸ್ಕೊಳ್ಳಲ್ಲ. ಬಟ್ ಅದೇ ಲೈಕ್ ಅವ್ರನ್ನೇನು ಬಿಟ್ಟು ಬಂದಿಲ್ಲ. ಬಟ್ ಏನಂದ್ರೆ ಪಾಪ ಅವರು ಗಣೇಶ್ ಸರ್ ಜೊತೆ ಒಂದು ಒಳ್ಳೆ ಸಿನಿಮಾ ಮಾಡ್ತಿದ್ದಾರೆ, ಮತ್ತೆ ಇನ್ನೊಂದು ಸಿನಿಮಾಗೆ ರೆಡಿ ಆಗ್ತಿದ್ದಾರೆ. ಸೊ ಅವ್ರನ್ನ ಸ್ವಲ್ಪ ಓಕೆ, ನೀವು ಇನ್ನೊಂದು ಸಿನಿಮಾಗೆ ರೆಡಿಯಾಗಿ ನಿಮ್ಮ ಸಿನಿಮಾ ಮಾಡಿರೋದನ್ನ ನಾವು ಪ್ರಮೋಷನ್ ಮಾಡ್ತೀವಿ ಅಂತ ನಾವು ಬಂದಿದ್ದೀವಿ. ಸೊ ನಾವು ಸಪೋರ್ಟ್ ಮಾಡೋದಕ್ಕೆ ಬಂದಿದ್ದೀವಿ.
ಸುಳ್ಳು ಸುಳ್ಳು, ಜಾಸ್ತಿ ದುಡ್ಡು ಮಾಡಪ್ಪ ನೀನು ಇಲ್ಲಿ, ಇಲ್ಲಿ ನಾನು ನೋಡ್ಕೋತೀನಿ ಅಂತ ಹೇಳ್ಕೊಂಡ್ ಬಂದಿದ್ದೀರಾ ನೀವು.
Income tax.
ಒಬ್ರು ಖರ್ಚು ಮಾಡಿದ್ರೆ ಅಲ್ಲ, ಒಬ್ರು ದುಡಿದ್ರೆ ಖರ್ಚು ಮಾಡೋದು ಯಾರು?
ನೀವೇ.
ನೀವೇ.
ನಾವು. ಅದಕ್ಕೆ ಇಲ್ಲಿ ಖರ್ಚು ಮಾಡಕ್ ಬಂದಿದ್ದೀವಿ. ಫುಲ್ ಎಲ್ರದ್ದು ಟಿಕೆಟ್ ನಾನೇ ತಗೊಂಡು ಆಮೇಲೆ ಎಲ್ರದ್ದು ಸ್ನ್ಯಾಕ್ಸ್ ಎಲ್ಲ ಕೊಡ್ಸೋದೆಲ್ಲ ಮಾಡ್ತಾ ಇದ್ದೀನಿ. ಸಿ ಅಲ್ಲೊಬ್ರು ದುಡಿತಾ ಇರ್ಬೇಕು, ಇಲ್ಲೊಬ್ರು ಖರ್ಚು ಮಾಡ್ತಾ ಇರ್ಬೇಕು.
ಓ ಹಾಗೆ, ಪಾಪ Jagappa.
ಏನಂತೀರಾ? ಏನಿದೆ Cinema ಚೆನ್ನಾಗಿದೆ, ಆಲ್ the best, ಎಲ್ಲರೂ ಕೂಡ ನೋಡಿ.
Okay, all the best.
ಆ್ಯಂಡ್ ನಿಮ್ಮೆಲ್ಲರ ಸಪೋರ್ಟ್ ಅಂತೂ ನೆಕ್ಸ್ಟ್ ಲೆವೆಲ್. ಬಂಗಾರದಂಥ ಬಾಯ್ಸಪ್ಪ ನೀವು, ಸೀರಿಯಸ್ಲಿ. ನೀವು support ಇಲ್ಲದೆ ಇಲ್ಲದೆ ಇದ್ರೆ ನಿಜವಾಗ್ಲೂ ಮನೇಲಿ ಕೂತಿರೋರಿಗೆ ಇಂಥ ಒಂದು ಸಿನಿಮಾ ಬರ್ತಿದೆ ಅಂತಾನೆ ಪ್ರಚಾರ ಆಗಲ್ಲ.
Thank you,
ಸೊ ನೀವು ತುಂಬ ಗ್ರೌಂಡ್ ವರ್ಕ್ ಮಾಡ್ತಿದ್ದೀರಾ, ವೆರಿ ನೈಸ್.
ದೊಡ್ಡವರ ಆಶೀರ್ವಾದ.
ಹ್ಞೂ ದೊಡ್ಡ ಮಾತು.
thank you,
ನಿಮ್ಮಂತರ ಆಶೀರ್ವಾದ ಇರಬೇಕು.
ಇದಕ್ಕೆ ಎಕ್ಸ್ಟ್ರಾ ಏನು ಪೇಮೆಂಟ್ ಕೊಡಲ್ಲ ನಾನು.
thank you madam.
Okay, thank you ma'am.
ಒಳ್ಳೆಯದಾಗಿ.
ಹೋಗಿ ನಿಮ್ಮ ನಿಮ್ಮ ಮನೇಲಿ ನಿಮ್ಮ ಹೆಂಡತಿದ್ರ ಜೊತೆ ಚೆನ್ನಾಗಿ ಮಾತಾಡಿ ಖುಷಿಯಾಗಿರಿ. ಸಿನಿಮಾ ನೋಡಿದ್ರಲ್ಲ ಹೆಂಗಾಗುತ್ತೆ ಅಂತ, ಸೊ ಚೆನ್ನಾಗಿರಿ. ಹ್ಞೂ ನೀವು ಎಸ್ಪೆಷಲಿ
ಹಂಗೆ ಹಂಗೆ
Especially Sadanand sir.
ಹಾಂ, ನೀವು ಫಸ್ಟ್ ಹೆಂಡ್ತಿನ ಬಿಟ್ಟು ಬರಬೇಡಿ ಅವಾಗವಾಗ. ಹನ್ನೆರಡು ಗಂಟೆ ರಾತ್ರಿ ಆದರೂ ಇಲ್ಲೇ ಥಿಯೇಟ್ರಲ್ಲೇ ಇರ್ತೀರ ನೀವು.
ಇನ್ಯಾರು?
ಆ ಡೈರೆಕ್ಟರ್ ಹೀರೋಗಿಂತ ಜಾಸ್ತಿ ಆಡ್ತೀರ, ಸ್ವಲ್ಪ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ ಏನೋ.
ಓ ಹಂಗೆ, ಒಳ್ಳೇದಾಗಲಿ. ಆಯಿತು ಮೇಡಮ್.